ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನಪ್ಪ ವಿಷಯ ಅಂದರೆ, drone prathap ಅವರ ಒಂದು ಆ ಒಳ್ಳೆ ಗುಣ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಈ ಒಂದು ವಿಡಿಯೋನ ಪಕ್ಕದಲ್ಲಿ ನಾನು ಹಾಕ್ತೀನಿ ನೋಡಿ. ಏನಂದರೆ, ಈ ಅಂಗವಿಕಲರು ಏನಿರ್ತಾರೆ ಅಭಿಮಾನಿಗಳು, ಆ ನೋಡೋದಕ್ಕೆ ಬಂದಾಗ, ಮಾತಾಡ್ಸೋದಕ್ಕೆ ಬಂದಾಗ ಎಷ್ಟು ಎಷ್ಟು ಖುಷಿಯಿಂದ drone prathap ಅವರು ಅವರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಕಷ್ಟ ಸುಖ ಹಂಚ್ಕೊಂಡು ಅವರನ್ನ ಎತ್ಕೊಂಡು ಆ ಹೋಗ್ತಿದಾರಲ್ಲ, ಆ ಒಂದು ವಿಡಿಯೋ ನೋಡಿ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ಏನಪ್ಪಾ ಅಂದ್ರೆ, ಮನುಷ್ಯನಿಗೆ ಮನುಷ್ಯತ್ವ ಮುಖ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಗಲೀಜಿರೋರ್ನೇ ಜನ ಏ ಚೀ ತೂ ಅಂತ ಮಾತಾಡ್ತಾರೆ. ಈಗಿನ ಪರಿಸ್ಥಿತಿ ಹಂಗ ಆಗ್ಬಿಟ್ಟಿದೆ. ದುಡ್ಡಿ ದುಡ್ಡಿಗಿರೋ ಮಹತ್ವ ಮನುಷ್ಯನಿಗಿಲ್ಲ. ಆ ಥರ ಪರಿಸ್ಥಿತಿಗೆ ಬಂದು ನಿಂತಿದೆ ಈಗ ಪ್ರಪಂಚ. ದುಡ್ಡೊಂದು ಇದ್ಬಿಟ್ರೆ ಸರ್ವಾಧಿಕಾರಿ ಆಗ್ಬಿಡ್ತಾನೆ, ಏನ್ ಬೇಕಾರ ಮಾಡ್ಬೋದು, ಮನುಷ್ಯತ್ವನೇ ಕಳ್ಕೊಂಡ್ಬಿಡ್ತಾನೆ. ಆ ಥರ ಈಗಿನ ಬದುಕಿದೆ. ಅಂಥದ್ರಲ್ಲಿ ಈ ಒಂದು ಅಭಿಮಾನಿನ ಖುಷಿಯಿಂದ ಮಾತಾಡ್ತಾ ಅವ್ರ ಕಷ್ಟ ಸುಖನೆಲ್ಲ ವಿಚಾರಿಸ್ತಾ ಏನ್ ಹೆಲ್ಪ್ ಮಾಡಿದಾರೋ ಗೊತ್ತಿಲ್ಲ ನನಗೆ. ಆದ್ರೂ ಏನೋ ನೋಡಿದ್ರು ತುಂಬಾ ಖುಷಿ ಆಗುತ್ತೆ ಗುರು. ಅದು ಆ ವಿಡಿಯೋನ ನಿಮಗ್ ನೋಡಿ, ನೀವು ನೋಡಿ ನೀವು ನೋಡಿ ನಿಮ್ಗೇನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.